ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಎಲ್ಲ ವೀಡಿಯೋಸ್ನ ನೋಡ್ತಾಯಿರಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ದಯವಿಟ್ಟು. ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಪ್ರೋತ್ಸಾಹ ಕೊಡಿ. ಫಸ್ಟು ಇವತ್ತು ಮಂಡಕ್ಕಿ ಉಸ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೆ. ಅದಕ್ಕೆ ರೆಸಿಪಿನ ಶೇರ್ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಎಣ್ಣೆ ಕಾಯಬೇಕು. ದಯವಿಟ್ಟು ವೀಡಿಯೋಸ್ನೆಲ್ಲ ನೋಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದರೆ ನಮಗೂ ಈಸಿ ಆಗುತ್ತೆ ವೀಡಿಯೋಸ್ನ ಮಾಡೋಕ್ಕೆ. ಇವಾಗ ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಕಾಯಿತು ಎಣ್ಣೆ. ಇದಕ್ಕೆ ಸ್ವಲ್ಪ ಕರಿಬೇ ಕರಿಬೇವು ಅಂತಾರಲ್ಲ, ಕರಿಬೇವು ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ನಾನು ಸಾಸಿವೆನ ಹಾಕಲ್ಲ, ಯೂಸ್ ಮಾಡಲ್ಲ. ಇವಾಗ ಶೇಂಗಾ ಶೇಂಗಾ ಹಾಕ್ತಾಯಿದ್ದೀನಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಶೇಂಗಾನು ಮತ್ತು ಕರಿಬೇವು ಸೊಪ್ಪು. ನೋಡಿ ಯಾವ ರೀತಿ ಆಗ್ತಿದೆ ಅಂತ. ಇವತ್ತು ಮನೇಲಿ ನಾನು ಮತ್ತು ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಾವ ಮೂರೇ ಜನ ಇರೋದು. ಹಾಗಾಗಿ ಮಂಡಕ್ಕಿ ಉಸ್ಲಿನೇ ನೈಟಿಗೆ ಮಾಡೋಣ ಅಂತೇಳಿ ಮಾಡ್ತಿದ್ದೆ. ಹಾಗೆ ವೀಡಿಯೋನ ಮಾಡ್ಕೊಂಬಿಟ್ರೆ ಶೇರ್ ಮಾಡ್ಬೋದು ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಆಲ್ಮೋಸ್ಟ್ ಆಲ್ ಫ್ರೈ ಆಗಿದೆ. ಇದಕ್ಕೆ ಹಚ್ಚಿಟ್ಕೊಂಡಿರೋ ಅಂಥ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಬೇಕು ಫ್ರೆಂಡ್ಸ್. ನೋಡಿ, ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಇವಾಗ ಈರುಳ್ಳಿ ಈರುಳ್ಳಿ ಹಾಕ್ತಾಯಿದ್ದೀನಿ. ನಮಗೆ ಸ್ವಲ್ಪ ಕ್ವಾಂಟಿಟಿ ಬೇಕಾಗಿರೋದ್ರಿಂದ ಸ್ವಲ್ಪನೇ ಮಾಡ್ತಾಯಿರೋದು. ನಿಮಗೆ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದು ನೀಟಾಗಿ ಎಣ್ಣೆಗೆಲ್ಲ ಫ್ರೈ ಆದರೆ ಚೆನ್ನಾಗಿ ಬೆಂದರೆ ಚೆನ್ನಾಗಿ ಬರುತ್ತೆ. ಅಡುಗೆ ರೆಸಿಪೀಸ್ನೆಲ್ಲ ಚೆನ್ನಾಗಿ ನೋಡ್ತಾರೆ. ಲಾಗ್ಸ್ ಅಪ್ಲೋಡ್ ಮಾಡ್ತಿದ್ದೀನಿ, ಅವನು ನೋಡ್ತಿದ್ದೀರಾ ಫ್ರೆಂಡ್ಸ್. ಹಾಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಆದ್ರೂ ಬಿಡ್ದಂಗೆ ವೀಡಿಯೋನ ಮಾಡ್ತಾನೇ ಇದ್ದೀನಿ. ವಾಯ್ಸು ಚೆನ್ನಾಗಿ ಬರೋಲ್ಲ ಅಂತ ಅನಿಸುತ್ತೆ. ದಯವಿಟ್ಟು ಏನು ಅಂದ್ಕೋಬೇಡಿ ಫ್ರೆಂಡ್ಸ್. ನಮ್ಮ ವಾಯ್ಸ್ ಇರೋದೇ ಹಿಂಗೆ, ನಾವು ಅದೇ ರೀತಿ ಮಾಡಬೇಕು, ಚೇಂಜ್ ಮಾಡೋಕ್ಕೆ ಬರಲ್ವಲ್ಲ. ನೋಡಿ, ಇದೆಲ್ಲ ಫ್ರೈ ಆಗ್ತಿದೆ ಎಣ್ಣೆ ನೀಟಾಗಿ.
ಯಾವ ರೀತಿ ಫ್ರೈ ಆಗ್ತಿದೆ ಅಂತ. ಇವಾಗ ಇದು ಬೆಂದಿದೆ ಆಲ್ಮೋಸ್ಟ್ ಆಲು. ಇದಕ್ಕೆ ಹಚ್ಚಿಟ್ಕೊಂಡಿರೋ ಅಷ್ಟು ಟೊಮೊಟೊ ಟೊಮೊಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಇದು ನೋಡಿ, ಟೊಮೊಟೊ ಹಾಕ್ತಿದ್ದೀನಿ. ಇದು ಇದನ್ನು ಚೆನ್ನಾಗಿ ಫ್ರೈ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ನಾವು ಮುಂಚೆ ಇದೇ ಚಾನಲಲ್ಲಿ ಬೇರೆ ಬೇರೆ ವೀಡಿಯೋಸ್ನ ಹಾಕ್ತಾಯಿದ್ವಿ. ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದರು, ವ್ಯೂಸು ಬಂತು, ಮಾನಿಟೈಸೇಷನ್ ಆನ್ ಆಗಲಿಲ್ಲ. ಅದು ಎಲ್ಲ ವೀಡಿಯೋಗೂ ಕಾಪಿರೈಟ್ ಕಾಪಿರೈಟ್ ಅಂತ ಬಂದು ಅದಕ್ಕೆ ಎಲ್ಲ ಡಿಲೀಟ್ ಮಾಡಿಬಿಟ್ಟು ಇವಾಗ ಹೊಸ್ದಾಗಿ ವೀಡಿಯೋಗಳ್ನ ಈ ರೀತಿ ವ್ಲಾಗ್ಸು ಮತ್ತು ಅಡುಗೆ ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೀನಿ. ಯಾವ ವೀಡಿಯೋ ಹಾಕಿದ್ರೂ ಕಾಪಿರೈಟ್ ಕಾಪಿರೈಟ್ ಅಂತ ಬರ್ತಿತ್ತು. ವ್ಯೂಸು ಚೆನ್ನಾಗಿ ಬರ್ತಿತ್ತು, ಲೈಕ್ಸು ಶೇರ್ಸು ಎಲ್ಲ ಚೆನ್ನಾಗಿ ಬರ್ತಿತ್ತು ಫ್ರೆಂಡ್ಸ್. ಸಬ್ಸ್ಕ್ರೈಬರ್ಸು ಅಷ್ಟೇ ತರ್ಟಿ ಪ್ಲಸ್ ಆಗಿದೆ. ಬಟ್ ಏನು ಮಾಡ್ತೀರಾ, ಇದು ಮಾನಿಟೈಸೇಷನ್ ಆನ್ ಆಗಲಿಲ್ಲ. ಇವಾಗ ಅದಕ್ಕೇ ಹೊಸ್ದಾಗಿ ಈ ರೀತಿ ಮಾಡೋಣ ಅಂತ ಇದೊಂದು ಟ್ರೈ ಮಾಡ್ತಾಯಿದ್ದೀನಿ. ಏನೇ ಆದ್ರೂ ಬೇಜಾರಾಗುತ್ತೆ, ಎಷ್ಟು ವ್ಯೂಸ್ ಬಂದ್ರೂ ಮಾನಿಟೈಸೇಷನ್ ಆನ್ ಆಗಲ್ಲಲ್ಲ ಫ್ರೆಂಡ್ಸ್. ಎಲ್ಲದಕ್ಕೂ ಕಾಪಿರೈಟ್ ಅಂತ ಬರ್ತಿತ್ತು. ಅದು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಎಲ್ಲ ಡಿಲೀಟ್ ಮಾಡಿಬಿಟ್ಟು ನಾವು ಅಡುಗೆ ವೀಡಿಯೋನ ಹಾಕ್ತಾಯಿದ್ವಿ. ಅದರಲ್ಲಿ ಏನಾಗ್ತಿತ್ತು ಅಂದರೆ ನಾವು ವಾಯ್ಸ್ ಕೊಡ್ತಿರ್ಲಿಲ್ಲ, ಮ್ಯೂಸಿಕ್ ಹಾಕ್ತಿದ್ವಿ, ಹಾಗಾಗಿ ಕಾಪಿರೈಟ್ ಬರ್ತಿತ್ತು. ಇವಾಗ ಓನ್ ವಾಯ್ಸ್ ಕೊಟ್ಟು ಮಾಡ್ತಾಯಿದ್ದೀನಿ. ನೋಡೋಣ, ದೇವ್ರ ದಯೆ ಹೇಗಾಗುತ್ತೋ ಗೊತ್ತಿಲ್ಲ. ಇದು ಆಲ್ಮೋಸ್ಟ್ ಆಲ್ ಎಲ್ಲ ಫ್ರೈ ಆಗಿದೆ ಫ್ರೆಂಡ್ಸ್. ನೋಡಿರಿ, ನೀಟಾಗಿ ಬೆಂದಿದೆ ಇದು. ವಿಡಿಯೋ ಫುಲ್ಲು ಲೆಂತಿ ಆದರೆ ಲೆಂತಿ ಆಯಿತು ಅಂತ ಅಂದ್ಕೊತಿದ್ದೀನಿ, ಬೇಜಾರಾಗಬೇಡಿ. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ವಿಡಿಯೋ ಮಾಡೋಕ್ಕೆ ನಾನೇ ಹಿಡ್ಕೊಂಡು ಮಾಡಬೇಕಲ್ಲ, ಹಂಗಾಗಿ ಮತ್ತೆ ಆಫ್ ಮಾಡೋದು ಆನ್ ಮಾಡೋದು ಅಂತ ಏನು ಅಂತೇಳಿ ಹಂಗೆ ಹಿಡ್ಕೊಂಡಿದ್ದೀನಿ. ನೋಡಿ, ಇದು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಬೇಯ್ತಾ ಇದೆ ಇದು. ಈ ಈ ಒಂದು ಚಾನಲಿಗಾದ್ರೂ ಮಾನಿಟೈಸೇಷನ್ ಆನ್ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಅದನ್ನು ಒನ್ ಇಯರ್ ಕಂಪ್ಲೀಟು ಕಷ್ಟಪಟ್ಟು ಮಾಡಿದ್ವಿ, ಬಟ್ ಅದರಲ್ಲಿ ಏನೂ ಬೆನಿಫಿಟ್ಸೇ ಸಿಗಲಿಲ್ಲ ಫ್ರೆಂಡ್ಸ್, ಅರ್ನಿಂಗ್ಸು ಬರಲಿಲ್ಲ. ಇದರಲ್ಲಿ ಏನಾದರೂ ಬರುತ್ತೇನೋ ಅಂತ ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬೇಯ್ತಾ ಇದೆ. ಇದಕ್ಕೆ ಸ್ವಲ್ಪ.
ಇದಕ್ಕೆ ಅರಿಶಿನ ಪುಡಿ ಹಾಕ್ಬೇಕು ಫ್ರೆಂಡ್ಸ್. ನೋಡಿ ನಾನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ಬಿಟ್ರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ನಾವು ಮಾಡಬೇಕು. ಇದು ಆಲ್ಮೋಸ್ಟ್ ಆಲ್ ಆಗಿದೆ. ಇದಕ್ಕೆ ಕಾಯಿ ತುರಿ ಹಾಕಿದರೆ ಮಂಡಕ್ಕಿ ಉಸ್ಲಿಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಗೆ ಕರು ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀವಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಇದು ಸ್ವಲ್ಪ ಬೇಯ್ತಾ ಇದೆ. ನಾವು ಮೂರು ಜನ ಅಕ್ಕ ತಂಗಿಯರು ಫ್ರೆಂಡ್ಸ್. ನಾವು ಮೂರು ಜನನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಮಾಡಿದ್ವಿ. ಎಲ್ರಿಗೂ ಅದೇ ರೀತಿ ಬಂದು ಅವ್ರು ಇವಾಗ ಮಾಡ್ತಿಲ್ಲ, ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ನಂದೇನಾದ್ರು ಸಕ್ಸಸ್ ಆದರೆ ಅವರೂ ಮಾಡ್ತಾರೆ. ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ಆಗಿದೆ ಇದು. ಇವಾಗ ಇದಕ್ಕೆ ಮಂಡಕ್ಕಿನ ಇದು ನೀರಲ್ಲಿ ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ಅದಕ್ಕೆ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ಇಟ್ಕೊಂಡು ಇದನ್ನೆಲ್ಲ ನೋಡಿರಿ ನೀಟಾಗಿ ತೊಳಿತಾ ಇದ್ದೀನಿ. ಇಲ್ಲಾಂದರೆ ಒಂದು ಸ್ವಲ್ಪ ಅದು ಚೆನ್ನಾಗಿರಲ್ಲ. ನೀಟಾಗಿ ನೀರಲ್ಲಿ ತೊಳಿಬೇಕು. ತೊಳೆದ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿರಿ. ಆದರೆ ತಿನ್ನೋಕೆ ಏನಾದರೂ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ತಿನ್ನೋಕ್ಕಾಗಲಿ ಆದರೂ ಸ್ವಲ್ಪನಾದರೂ ತಿನ್ಬೋದು. ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ಆಗಿದೆ. ಇದನ್ನೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಬಿಸಿ ಬಿಸಿ ಮಾಡಬೇಕಲ್ಲ ಫ್ರೆಂಡ್ಸ್, ಬಿಸಿ ಆದರೆ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದಾಗಿದೆ. ಇದು ಆಲ್ಮೋಸ್ಟ್ ಅಲ್ಲಿ ಇದಾಗಿದೆ, ಬಿಸಿ ಆಗಿದೆ. ಕಲರ್ ಸ್ವಲ್ಪ ಕಾಣಿಸ್ತಿಲ್ಲ ಅಷ್ಟೇ ಅದು ವೀಡಿಯೋದಲ್ಲಿ. ಚೆನ್ನಾಗೇ ಇತ್ತು ಟೇಸ್ಟ್ ಮಾತ್ರ. ಫೈನಲ್ಗೆ ತುಂಬ ಚೆನ್ನಾಗಿತ್ತು. ನಾವು ತಿಂದು ನೋಡಿದ್ವಿ. ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.